ನಾವು ಗೆಲ್ತೇವೆ ಅಂತ ಹೊರಟಾಗ ಖಂಡಿತ ಗೆಲ್ತೇವೆ. ನಾವು ಸೋಲ್ತೇವೆ ಅಂತ ಮನಸ್ಸು ಮದಟ್ಟು ಮಾಡ್ಕೊಂಡು ಹೋದಾಗ ಸೋಲಿನ ಕಡೆಗೆ ನಾವು ಹೋಗ್ತೇವೆ. ನಾವು ಸೋಲಿಸ್ತೇವೆ ಅಂತ ಹೊರಟಾಗ ಬರೀ ಸೋಲ್ಸೋದ್ರ ಬಗ್ಗೆ ಗಮನ ಇರುತ್ತೆ. ನಾನೊಬ್ಬ ರಾಜ್ಯ ಮಟ್ಟದ ನಾಯಕ ಆಗ್ತೇನೆ ಅಂತ ಹೊರಟಾಗ, ನಾನು ಸಹ ರಾಜ್ಯ ಮಟ್ಟದ ನಾಯಕ ಆಗ್ತೇನೆ, ನಾನು ಆಗ್ಬೇಕು ಅಂತ ಹೊರಟಾಗ ರಾಜ್ಯ ಮಟ್ಟದ ನಾಯಕರಾಗ್ತೀರಿ. ಒಂದು ಕ್ಷೇತ್ರಕ್ಕೆ, ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ ಸೀಮಿತ ಆಗೋಕ್ ಹೋಗ್ಬೇಡಿ. ರಾಜ್ಯ ಮಟ್ಟದ ನಾಯಕರಾಗಬೇಕು ಅನ್ನೋ ಯೋಚನೆ ಮಾಡಿ. ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಅಷ್ಟೇ ಸೀಮಿತ ಅಂತ ಹೋಗ್ಬೇಡಿ. ನಾನು MLA, MP ಆಗ್ಬೇಕು ಅಂತ ಯೋಚನೆ ಮಾಡಿ. ಇವತ್ತು ಕರ್ನಾಟಕದಲ್ಲಿ ಮಾಸ್ ಲೀಡರ್ ಅಂತ ನಾವೇನ್ ಹೇಳ್ತೀವಿ, ಸಿದ್ದರಾಮಯ್ಯನವರು ಮಾಸ್ ಲೀಡರ್. ಸಿದ್ದರಾಮಯ್ಯನವರು ಅವರ ಹೆಸರಿನಿಂದಲೇ ಸುಮಾರು 50ರಿಂದ 60 ಜನ MLAಗಳಾಗ್ತಾ ಇರುವಂತದ್ದು ಕರ್ನಾಟಕದಲ್ಲಿ. ಸಿದ್ದರಾಮಯ್ಯನವರ ಹೋರಾಟದ ಹಾದಿ ಯಾವ ರೀತಿ ಇತ್ತು? ತಾಲೂಕ್ ಬೋರ್ಡ್ ಮೆಂಬರ್ ಇಂದ ಪ್ರಾರಂಭ ಆಗಿ ಶಾಸಕರಾಗಿ ಸೋಲು ಗೆಲುವುಗಳ ನಂತರ ಅವರು 2 ಬಾರಿ ಮುಖ್ಯಮಂತ್ರಿ ಆದರು. ಸಿದ್ದರಾಮಯ್ಯನವರ ಹೋರಾಟದ ಹಾದಿ ಯಾವ ರೀತಿ ಇತ್ತು? ತಾಲೂಕ್ ಬೋರ್ಡ್ ಮೆಂಬರ್ ಇಂದ ಪ್ರಾರಂಭ ಆಗಿ ಶಾಸಕರಾಗಿ ಸೋಲು ಗೆಲುವುಗಳ ನಂತರ ಅವರು 2 ಬಾರಿ ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದ ನಂತರವೂ ಸಹ ಸೋಲ್ಸಿದ್ರು, ಆದ್ರೂ ಸಹ ಧೃತಿಗೆಡ್ಲಿಲ್ಲ. ಎಲ್ಲೋ ಒಂದು ಕಡೆ ಆ ಮತದಾರ ಅವರನ್ನ ಕೈ ಹಿಡಿದ ಇರುವಂತದ್ದು. ಇವತ್ತು ಸಿದ್ದರಾಮಯ್ಯನವರನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರು ಯಾಕೆ ಬೆಂಬಲಿಸ್ತಾ ಇದ್ದಾರೆ ಅಂತಂದ್ರೆ ಅವರ ನಾಮಬಲದಿಂದ. ಅವರನ್ನ ಬೆಂಬಲಿಸುವಂತಹ ಕುರುಬ ಸಮುದಾಯ ಮತ್ತು ahinda ವರ್ಗಗಳ ಆ ಮತಗಳಿಂದ ನಾವು ಗೆಲ್ತಾ ಇದ್ದೇವೆ, ಈ ಮತಗಳ ಬೆಂಬಲವಿಲ್ಲದೆ ನಾವು ಗೆಲ್ಲೋದಕ್ಕಾಗಲ್ಲ ಅನ್ನೋ ವಿಚಾರವನ್ನ ಶಾಸಕರು ಮನದಟ್ಟು ಮಾಡ್ಕೊಂಡಿರೋದ್ರಿಂದ ಸಿದ್ದರಾಮಯ್ಯನವರ ವಿರುದ್ಧ ಯಾರೂ ಮಾತಾಡೋದಿಲ್ಲ. ಇದು ವಾಸ್ತವ ಸತ್ಯ. ನಾವು Sri Kanaka TVಯ ಮೂಲಕ ಇವತ್ತು ವಿಚಾರವನ್ನ ಹೇಳ್ತಾ ಇರೋದೇನೆಂದ್ರೆ, ಸಿದ್ದರಾಮಯ್ಯನವರು 2028ಕ್ಕೆ ನನ್ನ ಚುನಾವಣಾ ರಾಜಕೀಯದ ನಿವೃತ್ತಿ ಆಗ್ತೇವೆ ಅಂತ ಘೋಷಣೆ ಮಾಡಿದ್ಮೇಲೆ ಆ ಸ್ಥಾನವನ್ನ ತುಂಬುವರೊಬ್ಬರು ಬೇಕಲ್ಲ. ಆ ಸ್ಥಾನಕ್ಕೆ ನೆಕ್ಸ್ಟ್ ಯಾರು? ಸಿದ್ದರಾಮಯ್ಯನವರ ನಂತರ ಅಂತಹ ಮಾಸ್ ಲೀಡರ್ ಸ್ಥಾನದಲ್ಲಿ ತುಂಬುವಂತವರು ಯಾರು? ಶೋಷಿತ ವರ್ಗಗಳಿಗೆ ಧ್ವನಿ ಆಗಬಲ್ಲವರು ಯಾರು ಅಂತ ಪ್ರಶ್ನೆಗಳಿಗೆ Sri Kanaka TV ಕಳೆದ 40-50 ದಿನಗಳಿಂದ ಒಂದು ಅಭಿಯಾನ ಪ್ರಾರಂಭ ಮಾಡಿದೆ. ಹುಡುಕುವಂತಹ ಕೆಲಸ ಮಾಡ್ತಾ ಇದೆ, ಹುಡುಕುವಂತಹ ಕೆಲಸ ಮಾಡ್ತಾ ಇದೆ. ಯಾರು ಎಂಬ ಪ್ರಶ್ನೆಗೆ ನಮ್ಮ ಕಣ್ಣು ಮುಂದೆ ಒಂದಷ್ಟು ಜನ ಯುವಕರು ಸಿಗ್ತಾರೆ. ನಾವು ಗೆಲ್ತೇವೆ ಅಂತ ಹೊರಟಾಗ ಖಂಡಿತ ಗೆಲ್ತೇವೆ. ನಾವು ಸೋಲ್ತೇವೆ ಅಂತ ಮನಸ್ಸು ಮದಟ್ಟು ಮಾಡ್ಕೊಂಡು ಹೋದಾಗ ಸೋಲಿನ ಕಡೆಗೆ ನಾವು ಹೋಗ್ತೇವೆ. ನಾವು ಸೋಲಿಸ್ತೇವೆ ಅಂತ ಹೊರಟಾಗ ಬರೀ ಸೋಲ್ಸೋದ್ರ ಬಗ್ಗೆ ಗಮನ ಇರುತ್ತೆ. ನಾನೊಬ್ಬ ರಾಜ್ಯ ಮಟ್ಟದ ನಾಯಕ ಆಗ್ತೇನೆ ಅಂತ ಹೊರಟಾಗ, ನಾನು ಸಹ ರಾಜ್ಯ ಮಟ್ಟದ ನಾಯಕ ಆಗ್ತೇನೆ, ನಾನು ಆಗ್ಬೇಕು ಅಂತ ಹೊರಟಾಗ ರಾಜ್ಯ ಮಟ್ಟದ ನಾಯಕರಾಗ್ತೀರಿ. ಇದನ್ನೇ ಹೇಳ್ತಾ ಇರುವಂಥದ್ದು. Sri Kanaka TVಯ ಮೂಲಕ ಒಂದಷ್ಟು ಜನರನ್ನ ಪರಿಚಯಿಸುವಂತಹ ಕೆಲಸ, ಅವರನ್ನ ಹೊರಗಡೆ ತರುವಂತಹ ಕೆಲಸ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ಇದರಲ್ಲಿ ನಮಗೆ ಕಂಡು ಬಂದದ್ದು ಏನು, ಸತೀಶ್ ಜಾರಕಿಹೊಳಿ ಅವರು ಮಾನವ ಬಂಧುತ್ವ ವೇದಿಕೆಯ ಮೂಲಕ ಏನು ಶೋಷಿತರ ಧ್ವನಿಗಳನ್ನ ಸೇರಿಸಿ ಅವರಿಗೆ ಒಂದು ವೇದಿಕೆಗಳನ್ನ ಕಲ್ಪಿಸಿ ಕೊಡ್ತಾ ಇದ್ದಾರೆ, ಶೋಷಿತರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ನಮಗೆ ಗೋಚರಿಸಿದ್ದೇನಪ್ಪಾ ಅಂತಂದ್ರೆ, ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಸ್ವಾಭಿಮಾನಿಯಾಗಿ ಸ್ಪರ್ಧೆ ಮಾಡಿದಂತ ಜಿಬಿವಿನಯ್ ಕುಮಾರ್ ಅವರು ಅಲ್ಪಾವಧಿನಲ್ಲಿ ರಾಜಕೀಯಕ್ಕೆ ಬಂದರೂ ಸಹ ಅವರ ವಿಚಾರಧಾರೆಗಳು ದೊಡ್ಡದಿದೆ, ಶೋಷಿತರ ಪರವಾಗಿ ದನಿ ಇದೆ, ಜೊತೆಗೆ ಶಿಕ್ಷಣ ತಜ್ಞರು ಆಗಿದ್ದಾರೆ, ಶಿಕ್ಷಣದ ಬಗ್ಗೆ ಮಹತ್ವವನ್ನು ತಿಳ್ಕೊಂಡಿದ್ದಾರೆ. ಇವರು ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ಜಿಬಿವಿನಯ್ ಕುಮಾರ್ ಅವರು ಇವತ್ತು ನಮಗೆ ಕಾಣಿಸ್ತಾ ಇದ್ದಾರೆ. ಇವರ ಜೊತೆಯಲ್ಲಿ ಒಬ್ಬ ಜಿಬಿವಿನಯ್ ಕುಮಾರ್ ಒಬ್ಬರು ಬೆಳೆದ್ರೆ ಸಾಲಲ್ಲ, ಅವರ ಜೊತೆಗೆ ಒಂದಷ್ಟು ಜನ ಎಲೆ ಮೇರೆ ಕಾಯಿಯಾಗಿ ಆ ತಾಲೂಕು ಜಿಲ್ಲೆಗಳಲ್ಲಿ ಗುರುತಿಸ್ಕೊಂಡಿರುವಂತವರನ್ನ ಅವರನ್ನ ಕರ್ಕೊಂಡು ಬಂದು ರಾಜ್ಯಾದ್ಯಂತ ಏನು ಈ ಶೋಷಿತರ ಪರವಾಗಿ, ಮೇಲ್ವರ್ಗದಲ್ಲಿರುವಂತಹ ಬಡವರ ಪರವಾಗಿ ಯಾರು ಕೆಲಸ ಮಾಡ್ತಾ ಇದಾರಲ್ಲ ಅಂಥವ್ರನ್ನೆಲ್ಲ ಸೇರಿಸಿ ಒಂದು ತಂಡವಾಗಿ ಇವತ್ತು ಶೋಷಿತರ ನಾಯಕನಾಗುವಂತಹ ಕೆಲಸ ಮಾಡುವಂತಹ ಕೆಲಸ ಈ ಯುವಕರು ಮಾಡಬೇಕಾಗುತ್ತೆ. ಸೀಮಿತ ಆಗಕ್ಕೆ ಹೋಗ್ಬೇಡಿ, ಸೀಮಿತ ಆಗ್ಲಿಕ್ಕೆ ಹೋಗ್ಬೇಡಿ. ರಾಜ್ಯ ಮಟ್ಟದ ನಾಯಕ ಇವತ್ತು ಸಿದ್ದರಾಮಯ್ಯನವರು ತಾಲೂಕ್ ಬೋರ್ಡ್ ಮೆಂಬರಿಂದ ಪ್ರಾರಂಭ ಮಾಡಿದಂಥದ್ದು. ವಿಚಾರ ಮಾಡಿ, ಬಹಳಷ್ಟು ನಾಯಕರು ವಿಚಾರ ಮಾಡಿ, ಹೋರಾಟಗಳಾಗಬೇಕು, ಧ್ವನಿ ಆಗಬೇಕು. ಹೋರಾಟ ಅಂದ್ರೆ ಬೀದಿಲಿ ಇಳಿದು ಕಲ್ಲೊಡೆದು ಹೋರಾಟ ಮಾಡಬೇಕಾಗಿಲ್ಲ. ಒಬ್ಬ ನಾಯಕನಾಗಿ ಪೆನ್ನು ಲೇಖನಿಯಿಂದ ಹಿಡ್ಕೊಂಡು ಇವತ್ತು ಕೀಪ್ಯಾಡು ಮತ್ತು ಮೊಬೈಲ್ ಪ್ಯಾಡ್ಗಳಲ್ಲಿ ಇಟ್ಕೊಂಡು ನಾವು ಹೋರಾಟ ಮಾಡ್ಬೋದು. ಈ ಕೆಲಸ ಜಿಬಿವಿನಯ್ ಕುಮಾರ್ ಅಂತವ್ರು ಮಾಡಬೇಕು, ಜವಾಬ್ದಾರಿ ತೆಗೆದುಕೊಳ್ಬೇಕು. ನಾನು ಈ ಕ್ಷೇತ್ರಕ್ಕಷ್ಟೇ ಸೀಮಿತ ಅನ್ಬಾರ್ದು, ರಾಜ್ಯ ಮಟ್ಟದ ನಾಯಕನಾಗ್ತೇನೆ, ನಾನೂ ಸಹ ಸಿದ್ದರಾಮಯ್ಯನವರಂತೆ ನಾನೂ ಸಹ ರಾಜ್ಯ ಮಟ್ಟದ ನಾಯಕನಾಗ್ತೇನೆ, ಈ ವರ್ಗಗಳಿಗೆ ಧ್ವನಿ ಆಗ್ತೇನೆ ಅಂತೇಳಿ ಆ ಮನಸ್ಥಿತಿ ಜಿಬಿವಿನಯ್ ಕುಮಾರ್ ಮತ್ತು ಅವರ ಜೊತೆಗೆ ಸೇರಿಸುವಂತಹ ಏನು ಯುವ ರಾಜಕಾರಣಿಗಳಿಗೆ ಬರಬೇಕು, ಕಟ್ಟಬೇಕು. ಕಟ್ಟಿದಾಗ ಮಾತ್ರ ಯಶಸ್ಸನ್ನ ಗುರಿ ಮುಟ್ಟೋದಕ್ಕೆ ಸಾಧ್ಯ. ಕಟ್ಟಿ ಅಂತ ನಾವು ಹೇಳ್ತಾ ಇರುವಂಥದ್ದು, ಕಟ್ಟಿ ಅಂತ ಹೇಳ್ತಾ ಇರುವಂಥದ್ದು. ಇಲ್ಲಿ ಈ ವರ್ಗಗಳಿಗೆ ನಾಯಕನ ಕೊರತೆ. ಇಷ್ಟು ದಿನ ಸಿದ್ದರಾಮಯ್ಯನವರು ಇದ್ರು, ಎಲ್ಲರಿಗೂ ಧೈರ್ಯ ಇತ್ತು. 2028 ಇನ್ನು 3 ವರ್ಷಗಳ ಕಾಲ ಬಂದ್ಬಿಡುತ್ತೆ. 3 ವರ್ಷ ರಾಜಕೀಯ ನಿವೃತ್ತಿ ಆದ ನಂತರ ಯಾರು ಉತ್ತರ ಬೇಕಲ್ಲ, ಆ ಉತ್ತರವನ್ನು ಕಂಡುಕೊಳ್ಳುವಂತ ಕೆಲಸ ನಾವು ಮಾಡ್ಬೇಕಲ್ಲ, ಆ ಕೆಲಸ ನಾವು ಮಾಡೋಣಂತೆ, ಆ ಕೆಲಸ ನಾವು ಖಂಡಿತ ಮಾಡೋಣಂತೆ. ನಾನು ಗಮನಿಸಿದ ರೀತಿಯಲ್ಲಿ ನಾವು ಇವತ್ತೇನು ಜಿಬಿವಿನಯ್ ಕುಮಾರ್ ಅವರ ಆಕ್ಟಿವಿಟೀಸ್ಗಳನ್ನ ನಾವು ನೋಡ್ತಾ ಇದ್ದೇವೆ. ಅವರ ಜನಪ್ರಿಯತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಯಾವುದೇ ಜಿಲ್ಲೆಗೆ ಹೋಗ್ಲಿ, ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಲಿ, ಯಾವುದೇ ವಿಚಾರಕ್ಕೆ ಹೋದಾಗ ಯುವಕರು ಅವ್ರ ಜೊತೆಯಲ್ಲಿ ಸ್ಪಂದಿಸುವಂತಹ ರೀತಿ ಏನಿದೆಯಲ್ಲ, ಎಲ್ಲ ಒಂದು ಕಡೆ ಭವಿಷ್ಯದ ನಾಯಕನಾಗಿ ರೂಪುಗೊಳ್ತಾ ಇದ್ದಾರೆ.
ಜಿಬಿವಿನಯ್ ಕುಮಾರ್ ಅವರು ಭವಿಷ್ಯದ ನಾಯಕರಾಗಿ ರೂಪುಗೊಳ್ತಾ ಇದ್ದಾರೆ. ಕೇವಲ 1.5 ವರ್ಷಗಳ ಅವಧಿನಲ್ಲಿ ಅವರು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದು, ರಾಜಕೀಯ ಹಿನ್ನೆಲೆ ಇಲ್ಲ, ಅವರ ಕುಟುಂಬದಲ್ಲಿ ಯಾರೂ ರಾಜಕೀಯ ಹಿನ್ನೆಲೆಯಿಂದ ಬಂದವರಲ್ಲ, ಇವರು ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡವರಲ್ಲ. ಆದರೂ ಸಹ ಧೈರ್ಯ ಮಾಡಿ ನಾನು ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಬಂದಂಥವ್ರು ಇವತ್ತು ಅದೇ ಟೆಂಪೋ ಅಂತ ಏನ್ ಹೇಳ್ತೀವಲ್ಲ, ಅದೇ ಇದನ್ನ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ, ಯುವಕರ ಕಣ್ಮಣಿಯಾಗಿದ್ದಾರೆ. ಇವತ್ತು ಈ ರಾಜಕೀಯ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರ ಹಾದಿಯಲ್ಲಿ ಏನು ಜಿಬಿವಿನಯ್ ಕುಮಾರ್ ಅವರು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರಷ್ಟೇ ಎತ್ತರಕ್ಕೆ ಜಿಬಿವಿನಯ್ ಕುಮಾರ್ ಅವರು ಒಂದಷ್ಟು ಜನ ಸಿದ್ದರಾಮಯ್ಯನವರಂತೆ ತಯಾರು ಮಾಡಿ ರಾಜ್ಯಾದ್ಯಂತ ಒಂದು ಸಂಚಲನವನ್ನು ಮೂಡಿಸಿ ಸಿದ್ದರಾಮಯ್ಯನವರ ನಂತರ ಈ ಪಡೆ ರೆಡಿ ಆಗ್ತಾ ಇದೆ. ಸಿದ್ದರಾಮಯ್ಯನವರ ಆಶಯಗಳನ್ನ ಪೂರೈಕೆ ಮಾಡೋದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಮಾನವ ಬಂಧುತ್ವ ವೇದಿಕೆ ಏನ್ ಮಾಡ್ತಾ ಇದೆಯಲ್ಲ ಅವ್ರ ಜೊತೆ ಕೈ ಜೋಡಿಸೋದಕ್ಕೆ ಇಡೀ ಕರ್ನಾಟಕದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಶೋಷಿತರು ಮತ್ತು ಅವಕಾಶ ವಂಚಿತರಿಗೆ ಏನು ಅವಕಾಶ ಮಾಡಿಕೊಡುವಂತಹ ನಿಟ್ಟಿನಲ್ಲಿ ಈ ಕೆಲಸ ಜಿಬಿವಿನಯ್ ಕುಮಾರ್ ಮತ್ತು ತಂಡದವರು ಮಾಡಬೇಕು. ತಂಡದವರು ಅಂತಂದ್ರೆ ಈಗ ನಾವೇನು ಗುರುತಿಸ್ತಾ ಇದ್ದೀವಿ, ಈಗ ಸಮುದಾಯದ ನಾಯಕರನ್ನ ಗುರುತಿಸ್ತಾ ಇದ್ದೀವಿ. ಈ ಏನು ಶೋಷಿತ ವರ್ಗಗಳಿಗೆ ಇರುವಂತಹ ಎಲೆಮರೆ ಕಾಯಿಗಳಿರುವಂತಹ ಆ ಯುವಕರನ್ನು ಕರ್ಕೊಂಡು ಬರುವಂತಹ ಕೆಲಸ, ಅವರನ್ನು ಗುರುತಿಸುವಂತಹ ಕೆಲಸ, ಅವ್ರಿಗೂ ಸಹ ಒಗ್ಗಟ್ಟಿನಿಂದ ಈ ಸಮುದಾಯ ಶೋಷಿತ ವರ್ಗಗಳನ್ನ ಒಗ್ಗೂಡಿಸುವಂತ ಜಾಗೃತಿ ಮೂಡಿಸುವಂತಹ ಕೆಲಸ ನೀವು ಮಾಡಬೇಕು ಅಂತೇಳಿ ಕನಕ ಟಿವಿಯ ಮೂಲಕ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಗುರುತಿಸಬೇಕು, ನಿಮ್ಮಲ್ಲಿರುವಂತಹ ಶಕ್ತಿಯನ್ನ ಗುರುತಿಸಿ ಹೊರಗಡೆ ತರುವಂತಹ ಕೆಲಸ ನಾವು ಮಾಡಬೇಕು. ಆ ಕೆಲಸ ಮಾಡಿದಾಗ ಮಾತ್ರ ಅವರ ಶಕ್ತಿಯ ಅರಿವು ಅವರಿಗಾಗುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮ Sri Kanaka TV ಪ್ರಾರಂಭ ಆದಾಗಲಿಂದ ಕಳೆದ 45 ದಿನಗಳಿಂದ ನಿರಂತರವಾಗಿ ಮಾಡ್ತಾ ಇದೆ. ಇದರ ಗುರಿ ಇಷ್ಟೇನೆ, ಇಲ್ಲಿ ಯಾವುದೋ ಸೃಷ್ಟಿ ಮಾಡ್ತಾ ಇಲ್ಲ, ಕಲ್ಪನೆ ಮಾಡ್ತಾ ಇಲ್ಲ, ವಾಸ್ತವದ ವಿಚಾರವನ್ನ ಸೃಷ್ಟಿ ಮಾಡ್ತಾ ಇರುವಂಥದ್ದು. ಈ ಸಮುದಾಯಗಳಿಗೆ ಮುನ್ನಡೆಸುವಂತಹ ನಾಯಕರ ಕೊರತೆ ಇದೆ. ಆ ಕೊರತೆಯನ್ನ ನೀಗಿಸುವಂತಹ ಕೆಲಸ ಇವತ್ತು ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ. ಆ ಯುವಕರನ್ನ ಕರ್ಕೊಂಡು ಬರುವಂಥದ್ದು, ಆ ಯುವಕರಿಗೆ ಅವರ ಶಕ್ತಿಯನ್ನು ಹೇಳುವಂಥದ್ದು, ಅವರು ಮುನ್ನಡೆಸಬೇಕಾದಂತಹ ಏನು ಗುರಿಗಳನ್ನು ಅವ್ರಿಗೆ ಹೇಳುವಂಥದ್ದು, ಅವರ ಕರ್ತವ್ಯಗಳನ್ನು ಜ್ಞಾಪಿಸುವಂತಹ ಕೆಲಸ Sri Kanaka TV ಮಾಡ್ತಾ ಇದೆ ಶೋಷಿತರ ಪರವಾಗಿ. ಇವತ್ತು ಏನು ಸಿದ್ದರಾಮಯ್ಯನವರು ಇವತ್ತು ಶೋಷಿತ ವರ್ಗಗಳ ನಾಯಕ, ಮಾಸ್ ಲೀಡರ್. ಮಾಸ್ ಲೀಡರ್ ಯಾರೂ ಸಹ ಸಿದ್ದರಾಮಯ್ಯನವ್ರನ್ನ ಅಲ್ಲಗಳೆಯಲ್ಲ. ವಿರೋಧ ಪಕ್ಷಗಳು ಸಹ ಸಿದ್ದರಾಮಯ್ಯನವರ ಶಕ್ತಿ ಏನು ಅಂತ ಗೊತ್ತಿದೆ, ವಿರೋಧ ಪಕ್ಷಗಳಿಗೂ ಗೊತ್ತಿದೆ. ಈ ಕಾರಣಕ್ಕೋಸ್ಕರವಾಗಿ ಸಿದ್ದರಾಮಯ್ಯನವರ ಜೊತೆ ಶಾಸಕರು ನಿಲ್ಲೋದು, ಈ ಕಾರಣಕ್ಕೋಸ್ಕರವಾಗಿ ಸಿದ್ದರಾಮಯ್ಯನವ್ರನ್ನ ಶಾಸಕರು ಬೆಂಬಲಿಸೋದು. ಇಡೀ ಕರ್ನಾಟಕದಲ್ಲಿ ahinda ವರ್ಗಗಳ ಶಕ್ತಿಯಾಗಿ ದೊಡ್ಡ ಸಮುದಾಯವಾಗಿರುವಂಥ ಕುರುಬ ಸಮುದಾಯದ ಮತಗಳನ್ನ ಏನು ಸಿದ್ದರಾಮಯ್ಯನವರು ಅವರು ಕೊಡಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಸಿದ್ದರಾಮಯ್ಯನವರಿಂದ ಬೀಳೋದು ಇದೇ ಕಾರಣಕ್ಕೋಸ್ಕರವಾಗಿ. ನಾವು ಗೆಲ್ಲೋದಿಲ್ಲ ಅಂತ ಗೊತ್ತಾದಾಗ ಒಂದು ಸಾರಿ ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡೋಗಿ ಒಂದು ಭಾಷಣ ಮಾಡಿಸ್ಬಿಟ್ರೆ ಸಾಕು, ಆಟೋಮೆಟಿಕ್ ಆಗಿ ನಾವು ಗೆದ್ದು ಬಿಡ್ತೀವಿ. 2023ರಲ್ಲಿ ನಾವು ನೋಡಿದ್ದೀವಿ, 2023ರಲ್ಲಿ ನಾವು ಬಹಳಷ್ಟು ಕ್ಷೇತ್ರಗಳಲ್ಲಿ ನಾವು ನೋಡಿದ್ದೀವಿ, 2024ರ ಲೋಕಸಭೆಯಲ್ಲಿ ನಾವು ನೋಡಿದ್ದೀವಿ. ಖಂಡಿತವಾಗ್ಲೂ ಈ ಎಲ್ಲವೂ ಸಹ ಒಂದು ಪಾಠ ಆಗಬೇಕು. ನಾವು ಪದೇ ಪದೇ ಹೇಳ್ತೀವಿ, ನಿರಾಶೆಗೊಳ್ಳಕ್ಕೆ ಹೋಗ್ಬೇಡಿ, ಬರೀ ಕ್ಷೇತ್ರಕ್ಕೆ ಸೀಮಿತ ಆಗೋಕ್ ಹೋಗ್ಬೇಡಿ, ಬರೀ ಆ ಜಿಲ್ಲೆಗೆ ಸೀಮಿತ ಆಗ್ಲಿಕ್ಕೆ ಹೋಗ್ಬೇಡ್ರಿ, ರಾಜ್ಯ ಮಟ್ಟದ ನಾಯಕರಾಗ್ಲಿಕ್ಕೆ ಹೋಗ್ರಿ. ನಮ್ಮ ಕಣ್ಣು ಮುಂದೆ ಜಿಬಿವಿನಯ್ ಕುಮಾರ್ ಅಂತಹ ಯುವಕರು ನಮ್ಮ ಕಣ್ಣು ಮುಂದೆ ಇವತ್ತು ಅವರೇನು ಜನಪ್ರಿಯತೆ ಆಗ್ತಾ ಇದ್ದಾರೆ, ಅವರ ಜನಪ್ರಿಯತೆಯನ್ನು ಜನ ನೋಡ್ತಾ ಇದ್ದಾರೆ. ಅವರು ಈ ರಾಜ್ಯವನ್ನ ಮುನ್ನಡೆಸುವಂತಹ ನಾಯಕರಾಗಬೇಕು, ರಾಜ್ಯ ಮಟ್ಟದ ನಾಯಕರಾಗಬೇಕು, ರಾಜ್ಯದಿಂದ ರಾಷ್ಟ್ರ ಮಟ್ಟದ ನಾಯಕರಾಗಬೇಕು, ಇಡೀ ಶೋಷಿತ ವರ್ಗಗಳನ್ನ ಮುನ್ನಡೆಸುವಂತಹ ನಾಯಕರಾಗಬೇಕು. ಸಿದ್ದರಾಮಯ್ಯನವರಷ್ಟೇ ಎತ್ತರಕ್ಕೆ ಅವರೂ ಬೆಳಿಬೇಕು. ಯಾಕಂದ್ರೆ ಈ ಶೋಷಿತ ವರ್ಗಗಳ ನಾಯಕ ಅಂತಷ್ಟ ನಮಗೆ ಬರೋದೇ ಸಿದ್ದರಾಮಯ್ಯನವರು. ಅವರ ಸ್ಥಾನಕ್ಕೆ ಈ ಯುವಕರು ತಲುಪಬೇಕು. 100 ಜನ ಸಿದ್ದರಾಮಯ್ಯನವರು ತಯಾರಾಗಬೇಕು. ಆ 100 ಜನರಲ್ಲಿ ಸಂಘಟಿಸುವಂತಹ ಶಕ್ತಿ ಬರಬೇಕು, ಧ್ವನಿ ಆಗಬೇಕು. ಈ ಕೆಲಸ Sri Kanaka TV ಮೂಲಕ ಮಾಡ್ತಾ ಇದ್ದೇವೆ, ಒಂದು ಪ್ರಾಮಾಣಿಕ ಪ್ರಯತ್ನ ಹೇಳ್ತಾ ಇದ್ದೇವೆ. ಇದು ಸಮುದಾಯದ ಯುವಕರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ ಜೊತೆಗೆ ಸಮುದಾಯದ ಜೊತೆ ಇರುವಂತಹ ಈ ಶೋಷಿತ ವರ್ಗಗಳು ಸಹ ಸಂಘಟಿತರಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಕನಕ ಟಿವಿಯ ಮೂಲಕ ಈ ವಿಚಾರವನ್ನು ಇವತ್ತು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.